Hi ladies and gentleman, ದ್ರಾವಿಡ ನೆಲ ತಮಿಳುನಾಡಿನಲ್ಲಿ ಚುನಾವಣೆ ಕದನ ಕಣ ಕಾವೇರಿದೆ. ಈ ಮಧ್ಯೆ ನಟ ವಿಜಯ್ ದಳಪತಿ ಪೊಲಿಟಿಕಲ್ ಎಂಟ್ರಿ ಭಾರಿ ಸದ್ದು ಮಾಡ್ತಾ ಇದೆ. ಆಡಳಿತಾರೂಢ ಡಿಎಂಕೆಯನ್ನೇ ಗುರಿಯಾಗಿಸಿ ಅವರು ಸ್ಪರ್ಧೆಗಿಳಿದ್ಬಿಟ್ಟಿದ್ದಾರೆ. ಸಿಎಂ ಸ್ಟಾಲಿನ್ ಅವರನ್ನು ಕೂಡ ಆತಂಕಕ್ಕೀಡು ಮಾಡಿದೆ. ವಿಜಯ್ ಅವರೇ ಮುಂದಿನ ಸಿಎಂ ಅಂತಾನೆ ಕೂಡ ಹೇಳಲಾಗ್ತಾ ಇದೆ. ಆದ್ರೆ ಇದು ಬಿಜೆಪಿಗೆ ಅನುಕೂಲಕರ ಎಂಬ ವಿಶ್ಲೇಷಣೆಗಳು ಕೂಡ ಕೇಳಿ ಬರ್ತಿದ್ದಾವೆ. ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಿ ಫೋಕಸ್ ಟಿವಿ. ನಾನು ಶಿವು ರಾನರಾಪುರ. ತಮಿಳುನಾಡಿನಲ್ಲಿ ವಿಜಯ್ ಸ್ಪರ್ಧೆ ಬಿಜೆಪಿಗೆ ವರದಾನವಾಗುತ್ತಾ? ಡಿಎಂಕೆ ಮತಗಳು ವಿಭಜನೆಯಾಗುವ ನಿರೀಕ್ಷೆ. ಬಿಜೆಪಿ ಹಾದಿ ಸುಗಮ. ಸಿಎಂ ಸ್ಟಾಲಿನ್ ಡಿಎಂಕೆಯನ್ನೇ ಟಾರ್ಗೆಟ್ ಮಾಡಿರುವ ಟಿವಿಕೆ ಪಕ್ಷ. ರಾಜ್ಯದೆಲ್ಲೆಡೆ ಡಿಎಂಕೆ ವೋಟ್ ಬ್ಯಾಂಕಿಂಗ್ಗೆ ಭಾರಿ ಡ್ಯಾಮೇಜ್ ನಿರೀಕ್ಷೆ. ಡಿಎಂಕೆ ಟಿವಿಕೆ ಪೈಪೋಟಿ, ಎಐಎಡಿಎಂಕೆ ಬಿಜೆಪಿ ಮೈತ್ರಿಗೆ ಲಾಭ. ದ್ರಾವಿಡ ನೆಲದಲ್ಲಿ ಭಾರಿ ಸದ್ದು ಮಾಡುತ್ತಿರುವ ವಿಜಯ್ ದಳಪತಿ. ತಮಿಳುನಾಡು ವಿಧಾನಸಭೆಗೆ ಸಾರ್ವತ್ರಿಕ ಚುನಾವಣೆ ಸಮೀಪಿಸ್ತಾ ಇದೆ. ಪಕ್ಷದಲ್ಲಿ ಚಟುವಟಿಕೆಗಳು ಗರಿಗೆದರುತ್ತಿದ್ದಾವೆ. ಶತಾಯ ಗತಾಯ ಅಧಿಕಾರ ಉಳಿಸ್ಕೊಳ್ಬೇಕು ಅಂತ ಆಡಳಿತಾರೂಢ ಡಿಎಂಕೆ ನಾನಾ ಕಸರತ್ತನ್ನ ಮಾಡ್ತಾ ಇದೆ. ಪ್ರತಿಪಕ್ಷ ಎಐಎಡಿಎಂಕೆ ಕೂಡ ತನ್ನದೇ ತಂತ್ರಗಾರಿಕೆಯನ್ನ ಮಾಡಿಕೊಂಡಿದೆ. ರಾಜ್ಯದಲ್ಲಿ ತನ್ನ ವರ್ಚಸ್ಸು ಹೇಳಿಕೊಳ್ಳುವಷ್ಟು ಇಲ್ಲದಿದ್ರೂ ಕೂಡ ಬಿಜೆಪಿ ತನ್ನದೇ ಯೋಜನೆಗಳನ್ನ ರೂಪಿಸ್ಕೊಳ್ತಾ ಇದೆ. ಇದರ ಮುಂದುವರೆದ ಭಾಗವಾಗಿ ಎಐಎಡಿಎಂಕೆಗೆ ಇದರ ಜೊತೆಗೆ ಮೈತ್ರಿ ಮಾಡಿಕೊಂಡಿದೆ. ಈ ಎಲ್ಲದಕ್ಕಿಂತ ಹೆಚ್ಚಾಗಿ ನಟ ವಿಜಯ್ ದಳಪತಿ ಅವರ ಪೊಲಿಟಿಕಲ್ ಎಂಟ್ರಿ ಭಾರಿ ಸದ್ದು ಮಾಡ್ತಾ ಇದೆ. ಹೊಸ ಪಕ್ಷ ಟಿವಿಕೆ ಮೂಲಕ ಬಿರುಗಾಳಿಯನ್ನ ಎಬ್ಬಿಸಿದ್ದಾರೆ. ಅವರು ಹೋದಲ್ಲಿ ಬಂದಲ್ಲಿ ಅಪಾರ ಜನಜಂಗುಳಿ ಸೇರ್ತಿದೆ. ಅಭಿಮಾನಿಗಳ ಸಾಗರಕ್ಕೆ ವಿಜಯ್ ಅವರೇ ಫಿದಾಗ್ಬಿಟ್ಟಿದ್ದಾರೆ. ಇದನ್ನ ನೋಡಿದ ರಾಜಕೀಯ ವಿಶ್ಲೇಷಕರು ಅವರೇ ಮುಂದಿನ ಸಿಎಂ ಅಂತ ಕೂಡ ವಿಶ್ಲೇಷಣೆ ಮಾಡ್ತಾ ಇದ್ದಾರೆ. ಈ ಮಧ್ಯೆ ವಿಜಯ್ ಅವರು ಬಿಜೆಪಿ ಜೊತೆ ಕೈ ಜೋಡಿಸ್ತಾರಾ ಎಂಬ ಮಾತುಗಳು ಕೂಡ ಕೇಳಿ ಬರ್ತಿದ್ದಾವೆ. ದೇಶದ ಆಡಳಿತಾರೂಢ ಬಿಜೆಪಿ ಕೂಡ ಹೆಂಗಾದ್ರೂ ತಮಿಳುನಾಡಿನ ಮೇಲೆ ಹಿಡಿತ ಸಾಧಿಸಬೇಕು ಅನ್ನುವಂತಹ ನಾನಾ ಕಸರತ್ತನ್ನ ಮಾಡ್ತಾ ಇದೆ.
ತಮಿಳುನಾಡಿನ ಸಾಂಪ್ರದಾಯಿಕ ಬದ್ಧ ವೈರಿಗಳಾಗಿರುವಂತಹ ಡಿಎಂಕೆ ಎಐಎಡಿಎಂಕೆ ಸ್ಪರ್ಧೆಯ ಮಧ್ಯೆ ಬಿಜೆಪಿ ಹಾಗೂ ವಿಜಯ್ ರವರ ಟಿವಿಕೆ ಕೂಡ ಜಿದ್ದಾಜಿದ್ದಿನ ಕಾಳಗದಲ್ಲಿದ್ದಾವೆ. ವಿಜಯ್ ಅವರು ನಿರ್ಣಾಯಕ ಪಾತ್ರ ವಹಿಸುವಂತಹ ಸಾಧ್ಯತೆಗಳು ಕೂಡ ಹೆಚ್ಚಾಗಿದ್ದಾವೆ. ಬಿಜೆಪಿ ಇದೀಗ ಇದನ್ನೇ ಬಂಡವಾಳ ಮಾಡಿಕೊಂಡು ತಂತ್ರವನ್ನು ರೂಪಿಸ್ತಾ ಇದೆ. ಈ ಮಧ್ಯೆ ವಿಜಯ್ ರವರ ಟಿವಿಕೆ ಪಕ್ಷದ ಸ್ಪರ್ಧೆ ಪರೋಕ್ಷವಾಗಿ ಬಿಜೆಪಿಗೆ ಹೆಚ್ಚು ಲಾಭದಾಯಕ ಎಂಬ ಮಾತುಗಳು ಕೂಡ ಕೇಳಿ ಬರ್ತಿದ್ದಾವೆ. ವಿಜಯ್ ಅವರ ಟಿವಿಕೆ ಅಭ್ಯರ್ಥಿಗಳ ಸ್ಪರ್ಧೆ ನೇರವಾಗಿ ಅವರಿಗೆ ಲಾಭ ಆಗುವುದಕ್ಕಿಂತ ಮಿಗಿಲಾಗಿ ಬಿಜೆಪಿಗೆ ಪ್ಲಸ್ ಆಗುತ್ತೆ ಅಂತ ಹೇಳಲಾಗ್ತಾ ಇರೋದು. ಹಾಗಾದ್ರೆ ವಿಜಯ್ ಅವರ ಸ್ಪರ್ಧೆ ಹೇಗೆ ಬಿಜೆಪಿಗೆ ಲಾಭ ಮಾಡುತ್ತೆ ಅಂತ ನೋಡೋದಾದ್ರೆ, ವಿಜಯ್ ತಮ್ಮ ಟಿವಿಕೆ ಪಕ್ಷವನ್ನ ಘೋಷಣೆ ಮಾಡಿದ ದಿನದಿಂದಲೂ ಕೂಡ ಡಿಎಂಕೆ ವಿರುದ್ಧ ವಾಗ್ದಾಳಿ ಮಾಡುತ್ತಲೇ ಬಂದಿದ್ದಾರೆ. ತಮಿಳುನಾಡಿನಲ್ಲಿ ತಮ್ಮ ಪ್ರತಿಸ್ಪರ್ಧಿ ಏನಿದ್ರೂ ಕೂಡ ಆಡಳಿತಾರೂಢ ಡಿಎಂಕೆ ಅಂತಾನೆ ಹೇಳ್ತಾ ಇದ್ದಾರೆ. ಪ್ರತಿ ಸಮಾವೇಶದಲ್ಲೂ ಕೂಡ ಸಿಎಂ ಸ್ಟಾಲಿನ್ ಅವರನ್ನೇ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಅವರಿಗೆ ಸವಾಲುಗಳ ಸರಮಾಲೆಯನ್ನೇ ಎಸಿತಾ ಇದ್ದಾರೆ. ಅಂದ್ರೆ ಇದರರ್ಥ ಅವರ ಟಿವಿಕೆಯ ನೇರ ಟಾರ್ಗೆಟ್ ಡಿಎಂಕೆನೆ ಹೊರತು ಪ್ರತಿಪಕ್ಷ ಎಐಎಡಿಎಂಕೆ ಅಲ್ಲ. ಇದಲ್ಲದೆ ಬಿಜೆಪಿ ಅಂತೂ ಅವರಿಗೆ ಲೆಕ್ಕಾನೇ ಇಲ್ಲ ಅಂತಾನೆ ಹೇಳಬಹುದು. ವಿಜಯ್ ಅವರ ಟಿವಿಕೆ ಪಕ್ಷ ನೇರವಾಗಿ ಪರಿಣಾಮ ಬೀರೋದು ಡಿಎಂಕೆ ಮೇಲೆಯೇ. ಡಿಎಂಕೆಯ ಮತ ಬ್ಯಾಂಕ್ಗೆ ಹೊಡೆತ ನೀಡುತ್ತೆ ಅನ್ನೋ ಲೆಕ್ಕಾಚಾರ. ಸ್ಟಾಲಿನ್ ಅವರ ಮೂಲ ವೋಟ್ ಬ್ಯಾಂಕ್ ವಿಭಜನೆ ಆಗುತ್ತೆ. ಅದು ಅಲ್ಟಿಮೇಟ್ಲಿ ನೇರವಾಗಿ ಲಾಭದಾಯಕ ಆಗುವುದು ಕೂಡ ಎಐಎಡಿಎಂಕೆಗೆ, ಅರ್ಥಾತ್ ಬಿಜೆಪಿ ಮೈತ್ರಿಕೂಟಕ್ಕೆ. ಶತಪ್ರಯತ್ನ ಮಾಡಿದ್ರು ಕೂಡ ಈವರೆಗೂ ಬಿಜೆಪಿಗೆ ತಮಿಳುನಾಡಿನಲ್ಲಿ ಅಧಿಕಾರಕ್ಕೇರೋದಕ್ಕೆ ಆಗ್ಲೇ ಇಲ್ಲ. ಇದಕ್ಕಾಗಿ ಬಿಜೆಪಿಗರು ಮಾಡದ ಪ್ರಯತ್ನಗಳೇ ಇಲ್ಲ. ಆದ್ರೆ ಏನೇ ಮಾಡಿದ್ರು ಕೂಡ ಅದು ನನಸಾಗ್ಲೇ ಇಲ್ಲ, ಅದು ಕನಸಾಗೇ ಕೂಡ ಉಳ್ಕೊಂಡಿದೆ.
Stalin uncle, what uncle is very wrong uncle.
Tamil Nadu ರಾಜಕೀಯ ತಜ್ಞರ ಪ್ರಕಾರ ವಿಜಯ್ ಸ್ಪರ್ಧೆಯಿಂದ ಡಿಎಂಕೆ ಅಭ್ಯರ್ಥಿಗಳ ಗೆಲುವಿನ ಹಾದಿ ತುಂಬಾ ಕಷ್ಟವಾಗುತ್ತೆ. ಹಾಗಂತ ವಿಜಯ್ ಅವರ ಟಿವಿಕೆ ಅಭ್ಯರ್ಥಿಗಳು ಕೂಡ ಸುಲಭ ಮಾರ್ಗ ಇಲ್ಲ. ಈ ಎರಡೂ ಪಕ್ಷಗಳ ಅಭ್ಯರ್ಥಿಗಳ ನಡುವೆ ಮತ ವಿಭಜನೆ ಆಗುತ್ತೆ.
ಈ ಪರಿಣಾಮ ಎಐಎಡಿಎಂಕೆ ಬಿಜೆಪಿ ಮೈತ್ರಿಕೂಟದ ಅಭ್ಯರ್ಥಿಗಳ ಗೆಲುವಿನ ಹಾದಿ ಸುಗಮವಾಗುತ್ತೆ. ಇದೆಲ್ಲವೂ ಕೂಡ ಗೊತ್ತಿದೆ ಬಿಜೆಪಿಗರು ಒಳಗೊಳಗೆ ಕೂಡ ತುಂಬಾ ಖುಷಿಯಾಗ್ಬಿಟ್ಟಿದ್ದಾರೆ. ಇನ್ನೊಂದು ಮೂಲದ ಪ್ರಕಾರ ವಿಜಯ್ರವರೆಗೂ ಕೂಡ ಇದು ಸ್ಪಷ್ಟವಾಗಿದೆ ಅಂತ ಗೊತ್ತಿದೆ. ತಾವು ಗೆಲ್ಲದಿದ್ರೂ ಕೂಡ ಪರವಾಗಿಲ್ಲ, ಆದ್ರೆ ಸ್ಟಾಲಿನ್ ಅವರವರ ಡಿಎಂಕೆ ಮಾತ್ರ ಅಧಿಕಾರದಲ್ಲಿ ಇರಬಾರ್ದು ಅನ್ನೋದೇ ಅವರ ಟಾರ್ಗೆಟ್ ಅಂತ ಅಂದ್ಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇರೋದು. ಆದ್ರೆ ಇದಕ್ಕೆಲ್ಲ ಕೂಡ ಉತ್ತರ ಸಿಗ್ಬೇಕು ಅಂತ ಅಂದ್ರೆ ತಮಿಳುನಾಡು ಚುನಾವಣೆ ಫಲಿತಾಂಶದವರೆಗೆ ನಾವೆಲ್ಲ ಕೂಡ ಕಾಯಲೇಬೇಕಾಗುತ್ತೆ. ಇದಾಗಿತ್ತು ಇವತ್ತಿನ ಸ್ಪೆಷಲ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.